ನವೆಂಬರ್'ನಲ್ಲಿ ನಿರಾಸೆ ಹೊಂದಿದ್ರಾ ಡಿ.ಕೆ ಶಿವಕುಮಾರ್..! ವೀಕ್ಷಕರೇ, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ, ಹೊಸ ಸಿಎಂ ಬರ್ತಾರೆ. ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗ 2.5 ವರ್ಷ ಸಿದ್ದರಾಮಯ್ಯನವರು, ಇನ್ನೆರಡೂವರೆ ವರ್ಷ ಡಿ.ಕೆ ಶಿವಕುಮಾರ್ ಅವರು ಸಿಎಂ ಆಗುವಂತೆ ಒಪ್ಪಂದ ಆಗಿದೆ. ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅಂತ ಹಲವಾರು ಮಾಧ್ಯಮಗಳು ಮಾತಾಡಿದ್ವಿ. ಅದೇ ರೀತಿ ಕಳೆದ ತಿಂಗಳು ಕೆಲವು ಮಾಧ್ಯಮದವರು ಸಿಎಂ ಸಿದ್ದರಾಮಯ್ಯ ಅವ್ರನ್ನೇ ಡೈರೆಕ್ಟಾಗಿ ಕೇಳಿದ್ರು, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತಂತಲ್ಲ, ಯಾವಾಗ ಸರ್ ರಾಜೀನಾಮೆ ಕೊಡ್ತೀರಾ ಅಂತ. ಅದಕ್ಕೆ ಕೆರಳಿದ ಸಿದ್ದರಾಮಯ್ಯನವರು, ಯಾವ ಕ್ರಾಂತಿನೂ ಇಲ್ಲ, ಮಸೀನೂ ಇಲ್ಲ, ನಾನು ದಿನಾ ಪೇಪರ್ ಓದ್ತೀನಿ, ಯಾವ ಪೇಪರಲ್ಲಿ ಬಂದಿದೆ ಈ ಥರ ಸುದ್ದಿ, ಸುಮ್ಮನೆ ಜನಗಳಿಗೆ ಕನ್ಫ್ಯೂಸ್ ಮಾಡಿಸ್ಬೇಡಿ ಅಂತ ಬೈದಿದ್ರು. ಆದರೆ ಡಿ.ಕೆ ಶಿವಕುಮಾರ್ ಅವರ ಬಣದವರು, ನಮ್ಮ ಅಣ್ಣ ಕೂಡ ಸಿಎಂ ಆಗಬೇಕು ಅಂತ ನಮಗೂ ಆಸೆ ಇದೆ, ಅವರು ಆಗಬೇಕು ಅಂತ ಮಾಧ್ಯಮದಲ್ಲೆಲ್ಲ ಹೇಳಿಕೆ ಕೊಡ್ತಿದ್ರು. ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಕಳೆದ ಒಂದು ತಿಂಗಳಿಂದ ಜನಗಳಲ್ಲಿ ಹೆಚ್ಚು ಪ್ರಚಲಿತವಾಗಿದ್ದಂಥ ಹೇಳಿಕೆ ಈಗ ಸುಳ್ಳಾಗ್ತಾ ಬಂದಿದೆ. ಆ ನವೆಂಬರ್ ಕ್ರಾಂತಿಯ ಬದಲು ನವೆಂಬರ್ ನಿರಾಸೆ ಹೊಂದಿದೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಡಿ.ಕೆ ಶಿವಕುಮಾರ್ ಅವರು ಕೂಡ ನಾನು ಸಿಎಂ ಆಗಬೇಕು ಅಂತ ಹಲವಾರು ಕಡೆ ಇಂಡೈರೆಕ್ಟ್ ಆಗಿ ಹೇಳ್ಕೊಂಡಿದ್ರು. ನೆಕ್ಸ್ಟ್ ದಸರಾ ಇವರೇ ಉದ್ಘಾಟನೆ ಮಾಡೋದು ಅಂತ ಅವರ ಬೆಂಬಲಿಗರು ಹೇಳ್ತಿದ್ರು. ಆದ್ರೆ ಸಿದ್ದರಾಮಯ್ಯ ಅವರು ಮುಂದಿನ ಬಾರಿನೂ ದಸರಾ ನಾನೇ ಉದ್ಘಾಟನೆ ಮಾಡ್ತೀನಿ, ಆಚೆ ಬಾರಿನೂ ನಾನೇ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ರು. ಡಿ.ಕೆ ಶಿವಕುಮಾರ್ ಅವರು ಏನನ್ನು ಮಾತನಾಡದೆ ಹೈಕಮಾಂಡ್ ಹತ್ರ ಮಾತಾಡಕ್ಕೆ ಡೆಲ್ಲಿಗೆ ಹೋಗಿದ್ರು. ಈಗಾಗಲೇ ನವೆಂಬರ್ನಲ್ಲಿ 20 ದಿನ ಕಳೆದೋಗಿದೆ, ಯಾವ ರೀತಿಯ ದೊಡ್ಡ ಬೆಳವಣಿಗೆನೂ ಆಗ್ತಾ ಇಲ್ಲ. ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ 5.5 ವರ್ಷಗಳಿಂದ ಆಡಳಿತ ನಡೆಸಿದ್ದಂಥ ಡಿ.ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ 108ನೇ ಇಂದಿರಾ ಗಾಂಧಿ ಜನ್ಮದಿನಾಚರಣೆ ಆಚರಿಸುವಂತ ಸಂದರ್ಭದಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿ.ಕೆ ಶಿವಕುಮಾರ್ ಅವರು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ನಾನು 5.5 ವರ್ಷ ಆಡಳಿತ ನಡೆಸಿದ್ದೀನಿ, ಇನ್ನು ಸ್ವಲ್ಪ ದಿನಕ್ಕೆ 6 ವರ್ಷನೂ ಆಗೋಗುತ್ತೆ. ನಾನು DCM ಆದ ತಕ್ಷಣನೇ ಈ ಸ್ಥಾನನ ಬಿಟ್ಕೊಡ್ಬೇಕು ಅಂತಿದ್ದೆ. ಆದರೆ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ, ಲೋಕಸಭೆ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಮುಂದುವರಿಯಿರಿ ಅಂತ ಹೇಳಿದ್ಕೋಸ್ಕರ ಇಲ್ಲಿವರೆಗೂ ಅಧ್ಯಕ್ಷ ಆಗಿದ್ದೆ. ನಾನು ಅಧಿಕಾರದಲ್ಲಿ ಇರ್ತೀನೋ ಇರಲ್ವೋ ಅದು ಇಂಪಾರ್ಟೆಂಟ್ ಅಲ್ಲ, ಆದರೆ ಬೇರೆಯವ್ರಿಗೂ ಅವಕಾಶ ಮಾಡಿಕೊಡ್ಬೇಕು, ಕಾರ್ಯಕರ್ತರ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರ್ದು ಎಂಬುದಷ್ಟೇ ನನ್ನ ಉದ್ದೇಶ ಅಂತ ಹೇಳಿದ್ದಾರೆ. ಮುಂದುವರಿದು ಕೆಲವರು ಪಕ್ಷದ ಕಚೇರಿಯನ್ನ ದೇವಸ್ಥಾನ ಅನ್ನೋ ರೀತಿ ಟ್ರೀಟ್ ಮಾಡಬೇಕು ಅನ್ನೋದನ್ನ ಮರೆತುಬಿಟ್ಟಿದ್ದಾರೆ. ಅವ್ರ ಹೆಸರನ್ನೆಲ್ಲ ಪಟ್ಟಿ ಮಾಡಿ ನಾನು ಹೈಕಮಾಂಡ್ಗೆ ಕೊಡ್ತಿದ್ದೀನಿ. ಹೈಕಮಾಂಡ್ನ ದೆಹಲಿ ನಾಯಕರು ಪಕ್ಷದ ಕೆಲಸದ ಬಗ್ಗೆ, ಪಕ್ಷದ ಕಟ್ಟಡದ ಬಗ್ಗೆ, ಹಾಗೆ ರಾಜ್ಯದಲ್ಲಿ 100 ಕೆಪಿಸಿಸಿ ಕಚೇರಿ ಕಟ್ಟಡ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ನನ್ನ ಗುರಿ 2028ಕ್ಕೆ ಮತ್ತೆ ಕಾಂಗ್ರೆಸ್ನ ಅಧಿಕಾರಕ್ಕೆ ತರಬೇಕು ಅನ್ನೋದಷ್ಟೇ. ಮಾಜಿ ಪ್ರಧಾನಿ ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರಾದಂಥ ಇಂದಿರಾ ಗಾಂಧಿ ಅವರು ಒಂದು ಮಾತು ಹೇಳಿದ್ದಾರೆ, ಜಗತ್ತಿನಲ್ಲಿ ಎರಡು ಬಗೆಯ ಜನ ಇರ್ತಾರೆ, ಒಬ್ಬ ಕೆಲಸ ಮಾಡುವವನು, ಇನ್ನೊಬ್ಬ ಅದ್ರ ಲಾಭ ಪಡೆಯುವವನು. ನೀವು ಮೊದಲನೇ ಗುಂಪಿಗೆ ಸೇರಿ ಅಂತ ಹೇಳಿದ್ದಾರೆ. ಅವರ ಜನ್ಮದಿನದಂದು ನಾನು ಅವರ ಮಾತನ್ನ ಪಾಲಿಸ್ತಿದ್ದೀನಿ ಅಂತ ಹೇಳಿದ್ದಾರೆ. ಇದು ಒಂದೇ ಮಾತಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿರೋ ಟಾಂಗು ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಈ ಬಾರಿ ಅಧಿಕಾರಕ್ಕೆ ಬರೋಕ್ಕೆ ಡಿ.ಕೆ ಶಿವಕುಮಾರ್ ಅವರ ಶ್ರಮ ಕೂಡ ಇದೆ. ನಾನು ಕಷ್ಟಪಟ್ಟೆ, ಆದರೆ ಸಿಎಂ ಸ್ಥಾನ ಸಿಗ್ಲಿಲ್ಲ ಸಿಎಂ ಸಿದ್ದರಾಮಯ್ಯ ಅವರು ಆಗಿದ್ದಾರೆ. ಆ ಬೇಸರದಿಂದ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ತಾ ಇದ್ದೀನಿ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಜೊತೆಗೆ ನಾನು ಕಾಂಗ್ರೆಸ್ನಲ್ಲೇ ಮುಂದುವರಿತೀನಿ, ನನಗೆ ಸಿಎಂ ಸ್ಥಾನ ಸಿಗದರೂ ಕೂಡ ಮುಂದೆನೂ ಕಾಂಗ್ರೆಸ್ ಅಧಿಕಾರಕ್ಕೆ ತರಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ನವೆಂಬರ್ನಲ್ಲಿ ಕ್ರಾಂತಿಯಾಗೋ ಬದಲು ಡಿ.ಕೆ ಶಿವಕುಮಾರ್ ಅವರಿಗೆ ನಿರಾಸೆ ಆಗಿರೋದು ಎದ್ದು ಕಾಣ್ತಾ ಇದೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ.